ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲಿರುವ ನಮ್ಮ ಜನಪ್ರಿಯ ಶಾಸಕದ ಸಭತಿ ಮಂಜಣ್ಣ ಅವರೇ ಹಿರಿಯರು ಖ್ಯಾತ ವಕೀಲರಾದ ಕೆ ವಿ ಶಂಕರಣ್ಣ ಅವರೇ ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ವೇದಿಕೆ ಮುಂದೆ ಎಲ್ಲ ಇರುವ ಎಲ್ಲ ಕನ್ನಡ ಪರವಾಗಿ ಬಂದಿರುವ ಎಲ್ಲ ನಿಮ್ಮ ಏನೋ ಒಂದು ಹೇಳ್ತೀರಾ ಉತ್ಸಾಹ ತೋರಿಸಿ ಬಂದಿರುವ ಇವೆಲ್ಲರಿಗೂ ನಮಸ್ಕರಿಸ್ತಾ ಏನು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು ಮತ್ತೆ ಇಲ್ಲಿ ಬ್ಲೂಬಾಗ್ಲು ಕ್ಷೇತ್ರದ ನಾಯಕರು ಮತ್ತೆ ನೀವೆಲ್ಲ ಭಾಳ ಖುಷಿ ಆಗ್ತಾ ಇದೆ ಈಗ ತಾನೇ ಬಂಗಾರಪೇಟೆಯಲ್ಲಿ ಇದೇ ರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಇಲ್ಲಿ ಬರ್ತಾ ಇದ್ದೀನಿ ಅಲ್ಲಿ ಸ್ವಲ್ಪ ಚಿಕ್ಕದಾಗಿ ಮಾಡಿತಾರೆ ಬಟ್ ಇಲ್ಲಿ ಬಹಳ ದೊಡ್ಡದಾಗಿ ಮಾಡಿದ್ದಾರೆ ಅಲ್ಲಿ ಕೇಳಿದಾಗ ಸ್ವಲ್ಪ ಮುಳಭಾಗಲ್ಗೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗತ್ತೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು ನಿಮ್ಮ ಶಾಸಕರು ಬಹಳ ಜೋರಾಗಿ ಮಾಡ್ತಾರೆ ದಯವಿಟ್ಟು ನಾವು ನಿಮ್ಮನ್ನ ಬೇಗ ಬೀಳ್ಕೊಡ್ತೀವಿ ಅಂತ ನಮ್ಮನ್ನ ಬೇಗ ಬೀಳ್ಕೊಟ್ರು ಇಲ್ಲಿ ಬಂದು ನೋಡಿದ್ರೆ ಏನು ಈ ಸಾವಿರಾರು ಜನ ಸೇರಿದಿರಾ ಬಹಳ ಖುಷಿ ಆಗ್ತಾ ಇದೆ ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಹೋದ್ರೆ ಆಂಧ್ರ ಸಿಗುತ್ತೆ ಆದ್ರೇನು ಈ ಗಡಿನಾಡಿನಲ್ಲಿ ನೀವು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ ಇದು ಬಹಳ ಖುಷಿ ಆಗ್ತಾ ಇದೆ ಇನ್ನು ಮುಂದಿನ ದಿನಗಳಲ್ಲಿ ಶಾಸಕರು ಹೇಳ್ತಾ ಇದ್ರು ಇನ್ನೂ ಜೋರಾಗಿ ಮಾಡ್ತೀನಿ ಅಂತ ಬರೋ ವರ್ಷ ಇದಕ್ಕಿಂತ ಇನ್ನ ಜೋರಾಗಿ ಮಾಡ್ತೀನಿ ಅಂತ ಈಗ ಏನು ಇವಾಗ ಈ ರಸಮಂಜರಿ ಕಾರ್ಯಕ್ರಮ ಮಾಡಿದಾರ ಇವ್ರಿಗೂ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ನಮ್ಮ ಶಾಸಕರು ಇದಕ್ಕಿಂತ ಇನ್ನೂ ಇರಬೇಕು ಬರೋ ಬರೋ ವರ್ಷ ಅಂತ ಅದಕ್ಕೆ ನಮ್ಮ ಏನು ನಮ್ಮ ಏನು ತಂಡ ಬಂದಿದ್ಯೋ ಅವ್ರಿಗೂ ಇವಾಗ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಈ ಕಾರ್ಯಕ್ರಮ ಇವಾಗ ಏನು ಮಾಡಿದಾರೋ ಸ್ಟೇಜ್ ಕಾರ್ಯಕ್ರಮ ಇದು ಬರೋ ವರ್ಷ ಬರೋವರೆಗೂ ಬರೋ ಪ್ರೋಗ್ರಾಮ್ ಮಾಡೋವರೆಗೂ ಇದು ಸದಾ ನಿಮ್ಮ ಕಿವಿಯಲ್ಲಿ ನಿಮ್ಮ ಬಾಯಲ್ಲಿ ಬರ್ತಾನೆ ಇರಬೇಕು ಕನ್ನಡ ಇನ್ನು ಮುಂದೆ ಹೋಗಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ